ಅದೇ ನಾನು ಸಾರು ಲಾಸ್ಟ್ ಟೈಮು ಒಂದು ಹೋರಾಟಕ್ಕೆ ನಾನು ಊರಲ್ಲಿ ಇರಲಿಲ್ಲ, ನಾನು ಬರೋ ಅಷ್ಟೊತ್ತು ಮುಗ್ದೋಗಿತ್ತು. ನಾನು ಅವಾಗ ಟ್ವೀಟ್ ಮಾಡಿ ಹೇಳಿದ್ದೆ, ರಾಮನಿಗೇನೇ ಹದಿನಾಲ್ಕು ವರ್ಷ ವನವಾಸ, ಇನ್ನು ರಾಮಾಚಾರಿಗೆ ಹದಿನಾಲ್ಕು ವರ್ಷ ವನವಾಸ ಇಲ್ಲದೆ ಇರುತ್ತಾ? ಸೊ ಆ ಎಲ್ಲ ಒಂದು ಇದಕ್ಕೂ ಒಂದು ಅಂತ್ಯ ಬಂದೇ ಬರುತ್ತೆ, ಒಂದು ಎಂಡ್ ಬಂದೇ ಬರುತ್ತೆ. ಆ್ಯಂಡ್ ಅವರು ಮೌನಿ, ಅವರು ಜ್ಞಾನಿ, ಅವರು ವಿಜ್ಞಾನಿ. ಅವರು ಇವಾಗ ಅವಾಗಲೂ ಅವ್ರು ಇದ್ದಾಗಲೂ ಕೂಡ ಮೌನವಾಗೇ ಇದ್ದರು, ಎಲ್ಲ ಕಣ್ಗಳಲ್ಲೇ ಹೋರಾಟಗಳನ್ನ ನಡೆಸ್ತಾ ಇದ್ರು. ಈಗಲೂ ಕೂಡ ಅವರು ಮೌನವಾಗಿ ಮಲಗಿದ್ದಾರೆ, ಆದರೆ ಅವರ ಸಿಂಹಗಳು ಇಲ್ಲಿ ಗರ್ಜಿಸ್ತಾ ಇದೆ. ವಿಷ್ಣು ಸರ್ ದೈಹಿಕವಾಗಿ ನಮ್ಮ ಜೊತೆಗಿಲ್ಲ, ಅವ್ರು ಯಾವತ್ತು ನಾವು ಇಲ್ಲ ಅನ್ಕೊಂತೀವಿ ಅವತ್ತು ಅವ್ರು ಇಲ್ಲ ಅನ್ಸುತ್ತೆ, ಬಟ್ ಅವರು ನಮ್ಮ ಒಳಗಡೆನೇ ಇದ್ದಾರೆ. ನನಗೆ ಒಂದು ಪರ್ಸ್ನಲ್ ಕನೆಕ್ಟ್ ಏನಂದರೆ, ನನ್ನ ಫಸ್ಟ್ film ನಾನು ಡೈರೆಕ್ಟ್ ಮಾಡಿದ್ದು ಚೆಲುವೆ ನಿನ್ನ ನೋಡಲು ಸಿನಿಮಾ ಆಡಿಯೋ ರಿಲೀಸು ಮಾಡೋಕ್ಕೆ ಹೋದಾಗ Mysore ಇನಲ್ಲಿ ವಿಷ್ಣು ಸರ್ ಕಿಂಗ್ಸ್ ಕೋರ್ಟಲ್ಲೇ ಇದ್ದರು. ಅವಾಗ ಹೋಗಿದ್ವಿ, ಹೋಗಿ ವಿಷ್ಣು ಸರ್ ಬ್ಲೆಸ್ಸಿಂಗ್ ತೊಗೊಂಡ್ವಿ. ನನಗೊಂದು ಪರ್ಸ್ನಲ್ ತುಂಬ ಬ್ಲೆಸ್ಸಿಂಗ್ ಏನಂತಂದರೆ, ಅವರು ಅದನ್ನು ಹಾಡುಗಳನ್ನ ಕೇಳಿ ನಿಂಗೆ ಒಳ್ಳೇದಾಗತ್ತೆ ಅಂತ ವಿಶ್ ಮಾಡಿದರು. ಬಹುಶಃ ಎಲ್ಲೋ ಅವರ ಒಂದು ಆ ಬ್ಲೆಸ್ಸಿಂಗ್ ಅಂತ ಕಾಣುತ್ತೆ. ಇಂಡಸ್ಟ್ರಿನಲ್ಲಿ ನಾನು ಅಂಥ ಹಿಟ್ಗಳು ಕೊಡಲಿಲ್ಲ ಅಂದರು ಅಥವಾ ಏನು ಅನ್ಕೊಳ್ಳೋ ರೀತಿಯಲ್ಲಿ ಯಶಸ್ಸು ಕಾಣಿಸಿಲ್ಲ ಅಂದ್ರೂ ಎಲ್ಲೋ ಅಂಥವರ ಒಂದು ದಿಗ್ಗಜರ ಒಂದು ಆಶೀರ್ವಾದ ಅಂದ್ಕೊಂಡು ಎಲ್ಲೋ ಒಂದು ಕಡೆ ಒಂದು ಸಣ್ಣ ಪುಟ್ಟದಾಗಿ ಗುರ್ತಿಸ್ಕೊತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ. ಆ್ಯಂಡ್ ಅವರು ಪ್ರತಿಯೊಂದು ಹೇಳ್ತಿದ್ದಿದ್ದು ಸಹನೆ. ಆ ಸಹನೆನ ಅವ್ರ ಅಭಿಮಾನಿಗಳನ್ನು ಅವರು ಅವ್ರು ಮಾತ್ರ ಪಾಲಿಸ್ಕೊಂಡ್ ಬಂದಿಲ್ಲ, ಅವ್ರ ಎಲ್ಲ ಸಿಂಹಗಳಿಗೂ ಆ ಸಹನೆ ಕಲಿಸ್ಕೊಟ್ಟಿದ್ದಾರೆ. ಸಹನೆಯಿಂದ ಹದಿನಾಲ್ಕು ವರ್ಷ ಕಾದಿದ್ದಾರೆ. For everything, for good wait there will be always a good result ಅಂದರೆ ಇವಾಗ ಎಲ್ಲ ಶ್ರೀನಿವಾಸ್ ಸರ್ ನೇತೃತ್ವದಲ್ಲಿ, ಅವರ ಅಭಿಮಾನಿಗಳ ನೇತೃತ್ವದಲ್ಲಿ ಒಳ್ಳೇದಾಗತ್ತೆ. ಅದೇ ಅದೇ ನಂಬಿಕೆನಲ್ಲಿದ್ದೀವಿ.
ಸರ್, ಈಗ ಅಭಿಮಾನಿಗಳು ಓಡಾಡ್ತಾರೆ, ಶ್ರೀನಿವಾಸ ಆಗಿರ್ಬೋದು ಅಥವಾ ಬೇರೆ ಬೇರೆ ಟೀಮ್ ಓಡಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಹೋರಾಟಕ್ಕೆ ನಿಮ್ಮ ಬೆಂಬಲ ಹೇಗಿರುತ್ತೆ?
ಹಂಡ್ ಸರ್, ನಾವು ಬೆಂಬಲ ಕೊಡೋಷ್ಟು ದೊಡ್ಡ ವ್ಯಕ್ತಿಗಳಲ್ಲ, ಅವ್ರು ಸುಮ್ಮನೆ ಕರೆದ್ರೆ ಸಾಕು, ಅವ್ರ ಪಕ್ಕದಲ್ಲಿ ಬಂದು ನಿಂತ್ಕೊಂತೀವಿ. ನಮ್ಮಿಂದ ಏನಾಗಬೇಕು ಅದನ್ನ ಮಾಡೇ ಮಾಡ್ತೀವಿ. ಯಾಕೆಂತಂದರೆ ಯಾರ ಸೇವೆನೂ ನಾವು ಅಲ್ಗೆಳಿಬಾರ್ದು ಸರ್. ಕನ್ನಡ ಚಿತ್ರರಂಗಕ್ಕೆ ಸೂರ್ಯ ಚಂದ್ರ ಅಂದರೆ ಅದು ಅಣ್ಣವರು, ಅದು ವಿಷ್ಣು ಸರ್. ಇದು ಎರಡು ಕಣ್ಣು. ಆ ಎರಡು ಕಣ್ಣು ನಮಗೆ ತುಂಬ ಪ್ರೆಷರ್. ಎಲ್ಲ ಕಲಾವಿದರು ಅಷ್ಟೇ, ಅಂಬರೀಷ್ ಅಣ್ಣ ಇರ್ಬೋದು, ಶಂಕರ್ ನಾಗ್ ಇರ್ಬೋದು, ಎಲ್ಲರೂ ಇರ್ಬೋದು. ಆದರೆ ಇಲ್ಲಿ ವಿಷ್ಣು ಸರ್ಗೆ ಫಸ್ಟಿಂದನೂ ಸ್ವಲ್ಪ ಕೆಲವೊಂದೊಂದು ಅನ್ಕೊಳ್ಳೋ ವಿಷಯದಲ್ಲಿ ಅನ್ಕೊಂಡಂಗೆ ನಡೀತಾ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಅಭಿಮಾನಿಗಳ ಜೊತೆಗೆ ಇಲ್ಲಿ ನಾವಂತಲ್ಲ, ನಾನು ಇಡೀ ಉದ್ಯಮದ ಪರವಾಗಿ ಹೇಳ್ತೀನಿ, ಎಲ್ಲರೂ ಚಿತ್ರರಂಗದಿಂದ ನಮ್ಮ ಸ್ನೇಹಿತರು, ಎಲ್ಲ ಕಲಾವಿದರು, ನಿರ್ದೇಶಕರು ಎಲ್ಲರೂ ಬರ್ತಾರೆ. ಯಾಕೆಂದರೆ ಅವರು ನಮ್ಮ ಘನತೆ, ಅವರು ನಮ್ಮ ಗೌರವ
ಎಸ್ ಸರ್, ಕೊನೆಯದಾಗಿ ಓಕೆ, ಬಾಲಣ್ಣವರ ಸಮಾಧಿಯವರ ಒಡೆದವರ ಬಗ್ಗೆ ಸರ್ ಒಂದು ಮಾತು ಹೇಳಿದ್ರು. ಸೊ ನೀವು ಅದ್ರ ಬಗ್ಗೆ ಏನು ಕಮೆಂಟ್?
ಸರ್. ಅಂದರೆ ಆಗಬಾರ್ದು ಸರ್. ಅಂದರೆ ಸಮಾಧಿ ಅನ್ನೋದೇ ಒಂದು ಮನಸ್ಸಿಗೆ ತುಂಬ ಹಿಂಸೆ ಆಗುವಂಥ ವಿಚಾರ. ಅದನ್ನು ಒಡೆದಿದ್ದಾರೆ ಅಂತಂದರೆ ತುಂಬ ಇದಾಗುತ್ತೆ. ಆ ನಿಟ್ಟಿನಲ್ಲಿ ಹಿರಿಯರೆಲ್ಲ ಏನೇನು ನಿರ್ಧಾರ ತಗೊಂತಾರೆ ಎಲ್ಲ ಅವ್ರ ಜೊತೆಗೆ ನಾವುಗಳೆಲ್ಲ ಇರ್ತೀವಿ.